ಈ ವರ್ಷದಂತೆ ಈ ವರ್ಷನೂ ನನ್ನ ಸ್ನೇಹಿತರು, ಈ ಭಾಗದ ಮುಖಂಡರು, ಎಲ್ಲ ಹಿತೈಷಿಗಳು ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷನೂ ಸರಳವಾಗಿ, ಅಂದರೆ ಏನು ತಾಯಂದಿರ ಸಾವಿರಾರು ಜನ ಸಂಖ್ಯೆಯಲ್ಲಿ ತಾಯಂದಿರು, ಬಡವರು ಎಲ್ಲ ಈ ಭಾಗದಲ್ಲಿ ಕಡು ಬಡವರು ಇರೋದು, ಅಂಥವ್ರ ಮಧ್ಯೆ ಆಚರಣೆ ಮಾಡಲಿಕ್ಕೆ ನಮ್ಮ ಸ್ನೇಹಿತರು, ಮುಖಂಡರು ಎಲ್ಲರೂ ನನಗೆ ಅವಕಾಶವನ್ನು ಮಾಡಿಕೊಟ್ರು. ಅವರೆಲ್ಲ ಆಶೀರ್ವಾದ ನಿನ್ಗಿರಲಿ ಅನ್ನೋ ಒಂದು ದೃಷ್ಟಿಯಿಂದ ಅವರು ಎಲ್ಲರ ಮುಂದೆ ಆಚರಣೆ ಮಾಡ್ಕೊಬೇಕು ಅಂತ ಈ ಒಂದು ಹುಟ್ಟುಹಬ್ಬವನ್ನು ಉಚಿತ ಆರೋಗ್ಯ ತಪಾಸಣೆ ಇರ್ಬೋದು, ಉಚಿತ ನೇತ್ರ ತಪಾಸಣೆ ಇರ್ಬೋದು, ಬ್ಲಡ್ ಬ್ಯಾಂಕ್, ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಎಲ್ರಿಗೂ ಅನ್ನದಾನ, ಬಂದಿರುವಂಥ ತಾಯಂದಿರಿಗೆ ಗಿಫ್ಟ್ ಕೊಡೋದಿರಲಿ, ಎಲ್ಲರೂ ಸರಳವಾಗಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಸ್ನೇಹಿತರಿಗೂ, ನನ್ನ ಈ ಭಾಗದ ಮುಖಂಡರಿಗೂ ಮೊದಲು ಅವರಿಗೆ ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲೂ ಅವರ ಜೊತೆ ಇರ್ತೇನೆ ಸದಾಕಾಲ. ಅವರ ಒಂದು ಈ ಜನಸೇವೆ ಮಾಡಿಕೊಂಡು ಇರ್ತೇನೆ ಅನ್ನೋ ಒಂದು ಸಂದೇಶವನ್ನು ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಾಗಲೂ ಅವರು ದೊಡ್ಡವರು, ಅವರು ಹೇಳ್ದಂಗೆ ಆಗುತ್ತೆ, ಅವ್ರು ಹೇಳಲಿ ಸಹ. ಯಾಕಂದರೆ ನಾನು ಅವ್ರಿಗೆ ಗೊತ್ತು, ನಾವು ಚಿಕ್ಕ ವಯಸ್ಸಿಂದ ನಾವೆಲ್ಲರೂ ಸ್ನೇಹಿತರು, ಅವ್ರಿಗೆ ಗೊತ್ತು ಚಿಕ್ಕ ವಯಸ್ಸಿಂದ ನಾನು ಏನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ, ಇಲ್ಲಿ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದೇನೆ. ಎಲ್ಲರೂ ನಮ್ಮ ಜೊತೆ ಇರ್ತಾರೆ. ಈ ಭಾಗದ, ಈ ಭಾಗ ಅಲ್ಲ, ಈ ಸುತ್ತಮುತ್ತ ಭಾಗದ ಅನೇಕ ಅನೇಕ ಎಲ್ಲ ಗ್ರಾಮದಲ್ಲಿ ಎಲ್ಲ ಏರಿಯಾವರು ನಮ್ಮ ಜೊತೆ, ನಾವು ಚೆನ್ನಾಗಿದ್ರೆ ತಾನೇ ಅವರು ನಮ್ಮ ಜೊತೆ ಈ ರೀತಿ ಬರೋದಕ್ಕೆ ಸಾಧ್ಯ. ನಾವು ಅವ್ರಿಗೆ ದ್ರೋಹ ಮಾಡಿದ ಜನಗಳಿಗೆ ಈ ರೀತಿ ಬರೋಲ್ಲ, ಯಾರು ಬರೋಲ್ಲ. ಇವನೊಂದು ಫ್ರಾಡು ಅಂದ್ಬಿಟ್ಟು ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ. ನಾವು ಆ ರೀತಿ ಇಟ್ಕೊಂಡಿಲ್ಲ. ಎಲ್ಲರೂ ಎಲ್ಲರ ಜೊತೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಡನಾಟ ಇಟ್ಕೊಂಡು ಚೆನ್ನಾಗಿದ್ದೇವೆ. ಆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನನಗೆ, ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅವರು 30 ವರ್ಷದಿಂದ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಒಂದು ಬಾರಿ BBMP ಸದಸ್ಯರು ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ BBMP ಸದಸ್ಯರು ಆಗಲಿ ಅಂತ ಹಾರೈಸ್ತೀವಿ. ಅದು ಅಲ್ದಿರ ನೆಕ್ಸ್ಟು ಈಗ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಡಿವೈಡ್ ಆಗೋ ಚಾನ್ಸಸ್ ಇದೆ. ಒಂದು ಸಲ MLA ಆಗೋ ಚಾನ್ಸು ಬರಲಿ, ಅವಕಾಶನೂ ಬರಲಿ ಅಂತಂದೇಳಿ ಕೇಳ್ಕೊಳ್ತೀವಿ. ಅವರ 45ನೇ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದ್ದೀವಿ.